ಎಲ್ಲರಿಗೂ ನಮಸ್ಕಾರ. ಏನಪ್ಪಾ ಅಂದ್ರೆ, ಇಲ್ಲಿ ನಿನ್ನೆ ಪ್ರೆಸ್ ಮೀಟ್ ಮಾಡಿರೋ CR Umesh ಅಣ್ಣ ಮತ್ತೆ KN ಮೂರ್ತಿ ಅವ್ರಿಗೆ ನಾನು ನೇರವಾಗಿ, GN ಮೂರ್ತಿ ಅವ್ರಿಗೆ ನಾನು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಏನಪ್ಪಾ ಅಂದ್ರೆ, ಹಾಲು ಒಕ್ಕೂಟದಲ್ಲಿ SR ಗೌಡ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಯಾವ ಸಹಾಯ ಕೊಟ್ಟಿದ್ದಾರೆ, ಯಾವ ಒಂದು ಇವ್ರಿಗೆ ಅವರು ಜಾತ್ಯತೀತವಾಗಿ SC ಆಗಿರ್ಬೋದು, ST ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಎಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ನಾವು ನೋಡಿದೀವಿ. ಯಾಕಂದ್ರೆ ನಾವು ಅವ್ರು ಮಾಡೋ ಕಾರ್ಯಗಳಲ್ಲಾಗ್ಲಿ, ಅವರು ಯಾವುದೇ ಮಾಡಿದ ಫಂಕ್ಷನ್ಗಳಾಗಿರ್ಬೋದು, ಒಂದು ಸಮಾಜ ಸೇವೆ ಆಗಿರ್ಬೋದು, ಯಾವುದ್ರಲ್ಲಿ ಎಲ್ಲದರಲ್ಲೂ ನಾವು ಜೊತೆಗಿರ್ತೀವಿ. ಎಲ್ಲದರಲ್ಲೂ ಜೊತೆಗಿದ್ದು ಅವ್ರನ್ನ ನೋಡಿ, ಅವ್ರನ್ನ ಹತ್ಕೊಂಡು, ಮತ್ತೆ ಅವ್ರು ಮಾಡೋ ಕಾರ್ಯವೈಖರಿಗಳನ್ನು ನಾವು ರೂಢಿಸ್ಕೊಂಡು, ಅವ್ರು ಮಾಡೋದೊಂದೇನೆ, ಏನ್ ಗೊತ್ತಾ, ಅವ್ರು ಮಾಡೋ ಕೆಲಸಗಳನ್ನ ನಮ್ಗೂ ರೂಢಿಸ್ಕೊಡ್ತಾರೆ. ಮತ್ತೆ ಅವ್ರ ಕೆಲಸಗಳನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ, ಸಹಕಾರ ಸಂಘದಲ್ಲಿ ಹೆಣ್ಮಕ್ಳಿಗೆ ಗಂಡ ಸತ್ತ, ಸಹಕಾರ ಸಂಘದಲ್ಲಿ ಇದ ಅಂದ್ರೆ ಹಾಲು ಒಕ್ಕೂಟದಲ್ಲಿ ಒಂದು ಸಂಘಗಳಿರ್ತವೆ, ಅದ್ರಲ್ಲಿ ಅಧ್ಯಕ್ಷರಾಗಿರ್ಬೋದು, ಹಾಲು ಹಾಕಿರೋ ಆಕಾರ ಆಗಿರ್ಬೋದು, ಅವ್ರ ಕುಟುಂಬದಲ್ಲಿ ಗಂಡ್ ಮಕ್ಳು ಅವರ ಯಜಮಾನ್ರುಗಳು ಸತ್ರೆ ಅವರಿಗೆ ಅನುದಾನ ಕೊಡ್ಸೋದಾಗಿರ್ಬೋದು, ಅವ್ರ ಮಕ್ಕಳಿಗೆ ಎಜುಕೇಶನ್ ಅಲ್ಲಿ ಹಾಸ್ಟೆಲ್ ಸೀಟ್ ಕಳ್ಸಿರ್ಬೋದು. ನಾನೇ ಎಷ್ಟೊಂದು ಜನಕ್ಕೆ, ಒಂದು ನೂರಾರು ಜನಕ್ಕೆ ಅವ್ರು ಹೇಳಿದಾಗ ನಾನೇ ನೂರಾರು ಜನಕ್ಕೆ ಕರ್ಕೊಂಡೋಗಿ ಹಾಸ್ಟೆಲ್ ಸೀಟ್ ಕೊಡ್ಸಿದೀನಿ. ಹೋಗಮ್ಮ, ಈ ತರ ಹೋಗಿ ಅವ್ರಿಗೆ ಹೋಗಿ ಹಾಸ್ಟೆಲ್ ಸೀಟ್ ಕೊಡ್ಸ್ಬಾ, ನಾನು ಹೇಳಿದೀನಿ, ಫೋನ್ ಮೂಲಕ ಹೇಳಿದೀನಿ ಅಂದಾಗ ನಾನು ಹೋಗಿ ಅಲ್ಲಿ ಹಾಸ್ಟೆಲ್ ಸೀಟ್ ಕೊಡ್ಸ್ ಬಂದಿದ್ದೀನಿ. ಮತ್ತೆ ಯಾವುದೇ ಒಂದು ಪೇಷಂಟ್ಗಳಿಗೆ, ಅಣ್ಣ ಈ ತರ ಪೇಷಂಟ್ ಇದ್ದಾರೆ ಕಣ್ಣಣ್ಣ ಅಂದಾಗ ನಾನು ಫೋನ್ ಮಾಡ್ತೀನಮ್ಮ, ಹೋಗು ಅವ್ರನ್ನ ಕರ್ಕೊಂಡು ಹೋಗು, ಅವ್ರಿಗೆ ಇದನ್ನ ಆರೋಗ್ಯ ತಪಾಸಣೆ ಮಾಡಿಸು ಅಂತ ಎಷ್ಟೊಂದು ಜನ ಕೇಳಿದಾರೆ. ಅವ್ರು SC ಆಗಿರ್ಬೋದು, ST, ಅವರಲ್ಲಿ ಜಾತ್ಯತೆ ಅನ್ನೋದೇ ಇಲ್ಲ. ಎಷ್ಟು ಸರಳ ವಿರಳ, ಎಷ್ಟು ಸರಳ ವಿರಳದ ಜನನಾಯಕ ಅಂತ ಅಂದ್ರೆ ನಿಜವಾಗ್ಲೂ SR ಗೌಡ್ರು ಅನ್ನೋ ಮಾತು ತಪ್ಪಾಗ್ಲಾರ್ದು. ಇನ್ನೊಂದೇನ್ ಗೊತ್ತಾ, ಇವಾಗ CR Umesh ಅವರು ಹೇಳಿದ್ದಾರೆ, ಕಚಡ ರಾಜಕೀಯ ಮಾಡ್ತಾರೆ ಅಂತಾರೆ, ಮತ್ತೆ ಗೋಮುಖ ವ್ಯಾಘ್ರಗಳಂತಾರೆ. ಇದ್ರಲ್ಲಿ ನಾನು ಒಂದೇ ಒಂದು ಹೇಳ್ತೀನಿ, ಏನಪ್ಪಾ ಅಂದ್ರೆ, ನಾವು ಹೋಗೋ ದಾರಿ ಸರಿಯಾಗಿದೆ ಅಂದ್ರೆ ನಾವು ಅಕ್ಕಪಕ್ಕದವ್ರನ್ನ ಗೋಮುಖ ವ್ಯಾಘ್ರ ಆಗ್ಲಿ, ಕಚಡ ರಾಜಕೀಯ ಆಗ್ಲಿ ಅನ್ನೋದಿಲ್ಲ. ಯಾಕಂದ್ರೆ ನಾವು ಆ ದಾರಿ ಹೋಗೋ ದಾರಿ ಕರೆಕ್ಟ್ ಆಗಿದ್ರೆ ಅಂದ್ರೆ ನಾವು ಇನ್ನೊಬ್ಬರ ಮೇಲೆ ಆ ತರ ಯೋಚನೆ ಮಾಡಲ್ಲ. ಯಾಕಂದ್ರೆ ನೀವು ಹೋಗೋ ದಾರಿ ಅದೇ ಇರ್ಬೇಕು. ಅದಕ್ಕೆ ಇನ್ನೊಬ್ಬರ ಬಗ್ಗೆ ಕಚಡ ಮತ್ತೆ ಕಚಡ ರಾಜಕಾರಣ ಅಂತ ಹೇಳ್ತೀರಾ, ಮತ್ತೆ ಗೋಮುಖ ವ್ಯಾಘ್ರ ಅಂತ ಹೇಳ್ತೀರಾ. ನೀವು ಹೋಗೋ ದಾರಿ ಅದೇ ಇರ್ಬೇಕೇನೋ, ಅದಕ್ಕೆ ಇನ್ನೊಬ್ಬರನ್ನ ಹೋಲಿಸ್ಕೊಂಡು ಮಾತಾಡಬಾರ್ದು ನೀವು. ಯಾಕಂದ್ರೆ ಮಾತಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಇದನ್ನ ಇಟ್ಕೊಂಡು ಮಾತಾಡ್ಬೇಕು, ಅವ್ರ ಬಗ್ಗೆ ಗೌರವ ಇಟ್ಕೊಂಡು ಮಾತಾಡ್ಬೇಕು ನೀವು. ತುಂಬಾ ಗೌರವ ಇಟ್ಕೊಂಡು ಅದು ತುಂಬಾ ಗೌರವಾನ್ವಿತ ವ್ಯಕ್ತಿ ಅವರು.
ಅದನ್ನ ನೀವು ನಿಜವಾಗ್ಲೂ ಈ ತರ ಒಂದು ಹೇಳಿಕೆ ಕೊಡ್ತೀರಂದ್ರೆ ಇಡೀ ಶಿರಾ ಜನತೆಗೆ ಅವ್ರು ಏನು ಅಂತ ಗೊತ್ತಿದೆ. ನೀವೇನ್ ತೋರ್ಸ್ಬೇಕಾಗಿಲ್ಲ, ಕೈ ಹಿಂಗೆ ಬೆರಳಿಟ್ಟು ನೀವೇನ್ ತೋರ್ಸ್ಬೇಕಾಗಿಲ್ಲ, ಅವ್ರ ಕಚಡ ರಾಜಕಾರಣಿ ಅಂತ ನೀವೇನ್ ತೋರ್ಸ್ಬೇಕಾಗಿಲ್ಲ. ಶಿರಾ ಜನತೆಗೆ ಗೊತ್ತಿದೆ ಅವ್ರು ಯಾರು ಏನು ಅಂತ. ಯಾವುದೇ ಒಂದು ಸ್ಟೇಷನ್ಗಳಾಗ್ಲಿ, ಯಾಕ್ರಿ ಜನ ಮತ್ತೆ ನಿಮ್ಮ ಹತ್ರ ಬರಲ್ಲ, ಬರೇ ಅವ್ರ ಹತ್ರ ಹೋಗ್ತಾರೆ. ಮನೆ ಮುಂದೆ ದಿನ ದಿನ 50 ಜನ 100 ಜನ ಅವರಿಗೆ ಕಾಫಿ ಕೊಟ್ಟು ಟೀ ಕೊಟ್ಟು ಅವ್ರಿಗೆ ಸಾಕಾಗುತ್ತೆ ರೀ. ಅಷ್ಟು ಜನ ಹೋಗ್ತಾ ಇರ್ತಾರೆ. ನಾವು ಕಣ್ಣಾರೆ ನೋಡಿರೋ ಸತ್ಯಗಳಿವು. ನಿಮ್ಮನೆ ಮುಂದೆ ಯಾಕೆ ಬರಲ್ಲ? ಅದೇ ಜನತೆ ನಿಮ್ಮನೆಗೆ ಯಾಕೆ ನಾನ್ ಕಷ್ಟದಲ್ಲಿ ಇದ್ದೀನಿ ಬಾ ಅಂತ ಹೇಳಲ್ಲ? ಅದೇ ಸ್ಟೇಷನ್ ಇದ್ದೀನಿ ಅಂತ ನಿಮ್ಗೆ ಯಾಕೆ ಫೋನ್ ಮಾಡಲ್ಲ? ಯಾಕೆ ಅಂದ್ರೆ ಅವರು ಜನನಾಯಕ. ಜನನಾಯಕ ಅನ್ನೋದಿರ್ಲಿ, ಮನಸ್ಸಿಗೆ ಸ್ಪಂದಿಸೋ ನಾಯಕ ಅವರು, ಆಯ್ತಾ? ಮನಸ್ಸಿಗೆ ಸ್ಪಂದಿಸಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸೋ ರಾಜಕಾರಣಿ ಅಂದ್ರೆ ಎಸ್ ಆರ್ ಗೌಡ್ರು. ಯಾಕ್ರಿ ಈ ತರ ಎಲ್ಲ ಮಾತಾಡಿ ಅವರಿಗೆ ಅವಮಾನ ಮಾಡ್ತೀರಾ ನೀವು? ಈ ತರ ಎಲ್ಲ ಮಾತಾಡಬಾರ್ದು, ಮಾತಾಡಕ್ಕೆ ಹೋಗ್ಬಾರ್ದು. ಅವರ ನಿಮ್ದು ವೈಯಕ್ತಿಕ ಏನಾದ್ರೂ ಇದ್ರೆ ಬೇರೆ ಕಡೆ ನಿಮ್ಮ ಪ್ರೆಸ್ ಮೀಟ್ಗಳಲ್ಲೆಲ್ಲ ಈ ತರ ಮಾತಾಡಿ ನಿಮ್ಮ ಮರ್ಯಾದೆ ನೀವೇ ಯಾಕೆ ಹಾಳು ಮಾಡ್ಕೋತೀರಾ?
ಶಿರಾ ತಾಲೂಕಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸನ್ಮಾನ್ಯ ಶ್ರೀ ಸಿ ಆರ್ ಉಮೇಶ್ ಅವರು ಏನು ಎಸ್ ಆರ್ ಗೌಡ್ರ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಶಿರಾದಲ್ಲಿ 4 ನಂದಿನಿ ಮಿಲ್ಕ್ ಪಾರ್ಲರ್ ಮಾಡಿಕೊಟ್ಟಿದ್ದಾರೆ. ನಾಲ್ಕೂ ನಾಲ್ಕು ಜಾತಿಗೆ ಮಾಡಿಕೊಟ್ಟಿದ್ದಾರೆ. ಅವರು ಜಾತ್ಯತೀತವಾಗಿ ಮಾಡಿರೋದು. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ಕಮಿಷನ್ ಅಂತ ಹೇಳ್ತಾರೆ. ನಮಗೆ ನಾವು ಮಾಡ್ಬೇಕಾದ್ರೆ ನಮ್ಮ ಹತ್ರ ದುಡ್ಡಿರಲಿಲ್ಲ, ಆ ದುಡ್ಡು ಅವ್ರು ಕಟ್ಟಿದ್ದಾರೆ. ಏನು ಕಟ್ಟಿದ್ದಾರೆ ಹೇಳಿ? ನಾನು ಇರೋ ಪರಿಸ್ಥಿತಿ ನೋಡಿ ಕರೆದು ಮಾಡಿಕೊಟ್ಟಿರೋದು ಅದು. ಆಮೇಲೆ ನಮ್ಮ ಅಂಗಡಿ ಹತ್ರ ಅವಾಗವಾಗ ಬರೋರು, ಬಂದ್ರೂ ಟೀ ಕುಡಿದ್ರೆ ದುಡ್ಡು ಕೊಡೋಕೆ ಬರೋರು, ನಾವು ಇಸ್ಕೊಳ್ತಿರ್ಲಿಲ್ಲ. ಅವ್ರು ಅದನ್ನು ನೋಡಿ ಇವಾಗ ಬರ್ದಂಗಾಗಿದ್ದಾರೆ. ಯಾಕೆ? ಅವ್ರು ಒಂದ್ಸರಿ ಬಂದರೆ ಜನ ಜಾಸ್ತಿ ಬರ್ತಾರೆ, ಅವ್ನಿಗೆ ಎಲ್ಲಿ ಲಾಸ್ ಆಗುತ್ತೋ ಏನಾಗುತ್ತೋ ಅಂತ ಆ ಥರ ಥಿಂಕ್ ಮಾಡೋ ಮನುಷ್ಯ ಅವರು. ಅವ್ರ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಬೇಕು ಇವ್ರಿಗೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದರೆ, ಕಷ್ಟ ಸುಖಕ್ಕೆ ಆಗ್ತಾರೆ ಅನ್ನೋದಕ್ಕೆ ನನ್ನದೇ ಒಂದು ನಿದರ್ಶನ. ನನ್ನ ಮಗಂದು ಅಡ್ಮಿಷನ್ ಮಾಡೋಕ್ಕೆ ದುಡ್ಡಿರಲಿಲ್ಲ, ದುಡ್ಡು ಶಾರ್ಟೇಜ್ ಇತ್ತು. ಸುಮ್ಮನೆ ಒಂದು ಫೋನ್ ಮಾಡಿ ಕೇಳಿದೆ, ಗೌಡ್ರೆ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಅಂತ ಅಂದಿದ್ದಕ್ಕೆ, ಏ ಏಕೆ ಎದ್ರಕಂತೀಯ ಬಾ ನಾನು ಇದೀನಿ ಅಂತೇಳಿ ಬೆಳಗ್ಗೆನೆ ಕರೆದು ದುಡ್ಡು ಕೊಟ್ಟು ಕಳ್ಸಿದ ಮನುಷ್ಯ ಅವರು. ಅವ್ರ ಬಗ್ಗೆ ಮಾತಾಡ್ತಾರೆ ಅವರು. ಆ ಥರ ಯಾರಿಗಾನ ಒಬ್ಬರು ಮಾಡಿದ್ದಾರೆ ಅವರು. ಈ ಥರ ಎಲ್ಲ ಮಾಡಿರೋಂಥ ಸಹಾಯ ಮಾಡಿರೋಂಥ ವ್ಯಕ್ತಿ ಬಗ್ಗೆ ನೀವು ಈ ಥರ ಎಲ್ಲ ಮಾತಾಡ್ತಿರಲ್ಲ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಬೇಕು ಹೇಳ್ರಿ. ಇದಕ್ಕೆ ಒಂದು ನೇರವಾಗಿ ಕ್ಷಮಾಪಣೆ ಕೇಳಬೇಕು. ಕ್ಷಮಾಪಣೆ ಕೇಳ್ದಲ್ಲೇ ಇದ್ದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇಷ್ಟು.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತೊಗೊಂಡು ತೊಗೊಂಡು ಅದ್ರ ಸೈಡ್ ಎಫೆಕ್ಟ್ಸಿಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ?
ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ thyroid hormones ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಒಂದು ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.